ಸ್ನೇಹಿತರೆ, ಎಲ್ಲರಿಗೂ ಕೂಡ ನಮಸ್ಕಾರ. ನಮಗೆ ಇವತ್ತಿನ ಟಾಪಿಕ್ ಹಣ ಉಳಿಸೋದು ಹೇಗೆ. ನಿಜ ಸ್ನೇಹಿತರೆ, ಆಧುನಿಕ ಯುಗದಲ್ಲಿ ಪ್ರತಿಯೊಬ್ಬರಿಗೂ ಹಣ ಬೇಕೇ ಬೇಕು. ಹಣ ಇಲ್ಲದೆ ಏನೂ ಇಲ್ಲ ಎಂಬಂತಾಗಿದೆ. ಹಾಗಾಗಿಯೇ ಹಣವನ್ನು ಉಳಿಸುವಂಥದ್ದು ಬಹಳ ಮುಖ್ಯವಾಗ್ತದೆ. ಹಣವನ್ನು ಉಳಿಸ್ಬೇಕಂದ್ರೆ ಪ್ರಮುಖವಾಗಿ ನಾವು ಹಣ ಗಳಿಸುವುದು ಹೇಗೆ ಎಂಬ ತಿಳ್ಕೊಳ್ಬೇಕಾಗ್ತದೆ. ಜೊತೆಗೆ ಹಣದ ಮೂಲಗಳು ಯಾವುದು, ನಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳುವಂಥದ್ದು ಹೇಗೆ ಎಂಬ ವಿಷಯಗಳ ಬಗ್ಗೆ ನಮಗೆ ತಿಳ್ಕೊಳ್ಳುವಂಥದ್ದು ಮುಖ್ಯವಾಗ್ತದೆ. ಇಂದಿನ ಆಧುನಿಕ ಯುಗದಲ್ಲಿ, ಅದರಲ್ಲಿಯೂ ಮಧ್ಯಮ ವರ್ಗದ ಜನರಲ್ಲಿ ಹಣವನ್ನು ಉಳಿಸುವುದು ಹೇಗೆ ಎಂಬ ಅಭಿಪ್ರಾಯ ಮೂಡುವುದು ಸಹಜ. ಸಾಮಾನ್ಯವಾಗಿ ಬರುವಂತಹ ಆದಾಯವು ಎಲ್ಲ ಖರ್ಚುಗಳಿಗೆ ಸರಿಹೊಂದುತ್ತದೆ. ಹಾಗಾದರೂ ಕೂಡ ನಾವು ಹಣವನ್ನು ಉಳಿಸುವಂಥದ್ದು ಹೇಗೆ ಎಂಬ ಪ್ರಶ್ನೆ ನಮಗೆ ದೊಡ್ಡ ಸವಾಲೇ ಸರಿ. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಣ. ನಾವೆಲ್ಲರೂ ಕೂಡ ಬರುವ ಆದಾಯದಲ್ಲಿ ಮೊದಲಿಗೆ ಖರ್ಚು, ನಂತರ ಉಳಿದ ಹಣವನ್ನು ಉಳಿತಾಯ ಮಾಡಿದ್ರಾಯ್ತು ಅಂತ ಹೇಳಿ ಅಂದುಕೊಳ್ತೇವೆ. ಆದ್ರೆ ತಿಂಗಳ ಕೊನೆಯಲ್ಲಿ ಉಳಿತಾಯ ಮಾಡೋದಕ್ಕಿಂತ ಖರ್ಚೇ ನಮಗೆ ದೊಡ್ಡದಾಗಿ ಕಾಣುತ್ತದೆ. ಹಾಗಾಗಿ ಇಲ್ಲಿ ನಾವು ಸ್ವಲ್ಪ ಬದಲಾವಣೆಯನ್ನ ಮಾಡ್ಕೊಳ್ಬೇಕಾಗ್ತದೆ. ಹಣ ಸಿಕ್ಕಾಗ ಅಥವಾ ಬೇರೆ ಸಂಬಳ ಬಂದ ನಂತರದಲ್ಲಿ ಅಥವಾ ನಮಗೆ ಬೇರೆ ಯಾವುದೋ ಆದಾಯಗಳು ಬಂದಂತ ಸಂದರ್ಭಗಳಲ್ಲಿ ಮೊದಲು ಅಗತ್ಯಕ್ಕೆ ಬೇಕಾದಂತಹ ಖರ್ಚುಗಳನ್ನ ಮಾಡೋದ್ರ ಜೊತೆಗೆ ಆ ನಂತರ ನಾವು ಬಂದಂತಹ ಹಣವನ್ನ ಉಳಿತಾಯ ಮಾಡಬೇಕು. ಉಳಿತಾಯ ಮಾಡಿದಂತಹ ಹಣವನ್ನ ಹೂಡಿಕೆ ಮಾಡಬೇಕು. ಹೂಡಿಕೆ ಮಾಡಿದ ನಂತರದಲ್ಲಿ ಬೇರೆ ಬೇರೆ ಖರ್ಚುಗಳಿಗೆ ನಾವು ಅದನ್ನ ವಿನಿಯೋಗಿಸಬೇಕು. ಹಾಗಾದ್ರೆ ಸ್ನೇಹಿತರೆ, ಮೊದಲಿಗೆ ನಮಗೆ ಉಳಿತಾಯ ಅಂದ ತಕ್ಷಣ ಎಲ್ಲಿ ಉಳಿತಾಯನ ಮಾಡಬೇಕು, ಹೇಗೆ ಉಳಿತಾಯ ಮಾಡೋದು ಅನ್ನುವಂಥದ್ದು ಮೊದಲಿಗೆ ನಮಗೆ ಪ್ರಶ್ನೆ ಆಗ್ತದೆ. ಸಣ್ಣ ಪ್ರಮಾಣದ ಹಣದಿಂದ ದೊಡ್ಡ ಪ್ರಮಾಣದ ಹಣವನ್ನು ಹೂಡಿಕೆ ಮಾಡೋದಕ್ಕೆ ಬೇರೆ ಬೇರೆ ರೀತಿಯ ನಮಗೆ ಅವಕಾಶಗಳಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಪೋಸ್ಟ್ ಆಫೀಸ್, ಬ್ಯಾಂಕ್ಗಳು ನಮಗೆ ಪ್ರಮುಖವಾಗಿ ಸಹಾಯ ಮಾಡ್ತವೆ. ಅದರಲ್ಲಿಯೂ ಸುಮಾರು ಆರರಿಂದ ಎಂಟು ಪರ್ಸೆಂಟ್ ವರೆಗೆ ಪೋಸ್ಟ್ ಆಫೀಸ್ ಮತ್ತು ಬ್ಯಾಂಕ್ಗಳು ನಾವಿಟ್ಟಂತಹ ಅಥವಾ ನಾವು ಹೂಡಿಕೆ ಮಾಡಿದಂತಹ ಹಣಕ್ಕೆ ಬಡ್ಡಿಯನ್ನು ನೀಡ್ತವೆ. ಉದಾಹರಣೆಗೆ R D, F D, P P F, ಹೀಗೆ ಪೋಸ್ಟಲ್ ಆಫೀಸ್ ಸರ್ವಿಸಸ್, ಹೀಗೆ ಬ್ಯಾಂಕ್ಗಳಲ್ಲಿ ಮತ್ತು ಅನೇಕ ಕಡೆಗಳಲ್ಲಿ ಕೂಡ ನಾವು ಹಣವನ್ನು ಹೂಡಿಕೆ ಮಾಡಬಹುದು. ಮತ್ತು ಪೋಸ್ಟ್ ಆಫೀಸ್ ಮತ್ತು ಬ್ಯಾಂಕ್ಗಳು ತುಂಬಾ ಸುರಕ್ಷಿತ ಹೂಡಿಕೆಗಳಲ್ಲೂ ಕೂಡ ಒಂದು. ಎರಡನೇದಾಗಿ ಚಿನ್ನದ ಮೇಲೆ ಹೂಡಿಕೆ. ಸೊ ಚಿನ್ನವನ್ನು ನಾವೆಲ್ಲರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಅದಕ್ಕೆ ಇಂಪಾರ್ಟೆನ್ಸ್ ಅನ್ನು ಕೊಡ್ತೀವಿ. ಸ್ನೇಹಿತರೆ, ಚಿನ್ನದ ಮೇಲೆ ಹೂಡಿಕೆ ಬಹಳ ಉಪಯುಕ್ತವಾಗಿದೆ. ಅನೇಕ ತುರ್ತು ಸಂದರ್ಭಗಳಲ್ಲಿ ಚಿನ್ನದ ಬಳಕೆ ಹೆಚ್ಚ ಆಗುತ್ತದೆ ಆಲ್ಮೋಸ್ಟ್ ಆಗಿ. ಜೊತೆಗೆ ಸಾವರಿನ್ ಗೋಲ್ಡ್ ಬಾಂಡ್ಗಳಲ್ಲಿ ಹೂಡಿಕೆಯನ್ನು ಮಾಡುವಂಥದ್ದು ಕೂಡ ಪ್ರಮುಖವಾಗಿ ನಮಗೆ ಇರುವಂತ ಒಂದು ಅವಕಾಶ. ಜೊತೆಗೆ ಬೇರೆ ಬೇರೆ ಇನ್ಶೂರೆನ್ಸ್ಗಳು ಕೂಡ ಈಗ ಇದ್ದಾವೆ ಮಾರ್ಕೆಟ್ನಲ್ಲಿ. ಅದರಲ್ಲಿ ಪ್ರಮುಖವಾಗಿ ನಾವು ಟರ್ಮ್ ಇನ್ಶೂರೆನ್ಸ್ ಮತ್ತು ಎಲ್ ಐ ಸಿ ಗಳಲ್ಲಿ ಹೂಡಿಕೆ ಮಾಡುವಂಥದ್ದು, ಜೊತೆಗೆ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ಗಳಲ್ಲಿ ಹೂಡಿಕೆ ಮಾಡುವಂಥದ್ದು ತುಂಬಾನೇ ಬಹಳ ಪ್ರಮುಖವಾದಂತಹ ಒಂದು ಅಂಶ. ಜೊತೆಗೆ ಈ ಇನ್ಶೂರೆನ್ಸ್ಗಳು ನಿಮಗೆ ದೀರ್ಘಾವಧಿಯಲ್ಲಿ ಒಳ್ಳೆಯ ಉತ್ತಮವಾದಂಥ ರಿಟರ್ನ್ಸ್ ಕೂಡ ಸಿಗ್ತದೆ. ಹೀಗೆ ನಾವು ಬೇರೆ ಬೇರೆ ಆಯಾಮಗಳಲ್ಲಿ ಹೂಡಿಕೆಯನ್ನು ಮಾಡಬಹುದು. ಹೂಡಿಕೆಯನ್ನು ಮಾಡಿ ದೀರ್ಘಾವಧಿಯಲ್ಲಿ ನಾವು ಆ ಉಳಿತಾಯವನ್ನ ನಾವೇನು ಮಾಡಬಹುದು ಅಂತ ಹೇಳಿದ್ರೆ ಬೇರೆ ಕಡೆಗೆ ವಿನಿಯೋಗಿಸಬಹುದು. ಕಷ್ಟ ಕಾಲದ ಸಂದರ್ಭಗಳಲ್ಲಿ ನಮಗೆ ಅದು ತುಂಬಾನೇ ಯೂಸ್ಫುಲ್ ಆಗುತ್ತೆ. ಇದಿಷ್ಟು ಮಾಹಿತಿ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.